ಇಲ್ಲ ಇಲ್ಲ, ಆಯ್ತು ಸರಿ, ಒಂದು 5 ನಿಮಿಷ.
ಹೇಳ್ಬಿಟ್ಟವ್ರ ಅವ್ರಿಗೂ.
ಬರ್ರಿ.
ಆಮೇಲೆ digital media versus print media ಆಮೇಲೆ ವಾರ ಆಗ್ಬಿಡ್ತದೆ.
ಏನಿಲ್ಲ, ವಾರಗಿರ ಏನಿಲ್ಲ ಕಣ.
ಹಾ, 2 ನಿಮಿಷ ಬಂದಾದ್ಮೇಲೆ ಬೈಕ್ ಮಾಡ್ಬೇಡ, 2 ನಿಮಿಷ ಕರ್ಕೊಂಡು ಯಾರು ಬರಲ್ಲ, 2 ನಿಮಿಷ ಬೈಕ್ ಮಾಡ್ಬಿಡು. ಸರಿನಾಗಿರೋದು ಯಾರು
ಹಾ,
ಯಾರು ಒಳ್ಳೇದಾಗುತ್ತೆ ಅಂದ್ರೆ ಯಾರು
ಪರವಾಗಿಲ್ಲ. ಅಲ್ವಾ? ಹೌದಲ್ವಾ?
ಜಾಗ ನೋಡ್ಕೊಂತಾರಲ್ಲ, ಇದು ಕೇಳ್ತಾ ಇದಾರಂತ.
ಈ ಗಿಳಿಗಳು ಸಾಕೋಂಗಿಲ್ವಾ?
ಸಾಕಂಗಿಲ್ಲ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಇದೆ.
ಫಾರೆಸ್ಟ್ನವ್ರು ಇಟ್ಕೋತಾರೆ
ಅವರಿಂದ ಅನುಮತಿನ ತಗೋಂಗಿಲ್ಲ.
ಅಣ್ಣ. ಗಿಣಿನ ಅನಾದಿ ಕಾಲದಲ್ಲಿ ತಗೋಬೋದು, ರೂಲ್ಸ್ ಏನಿಲ್ಲ.
ಇವೆಲ್ಲ ಇರು ಕೇಳ್ಕಮ್ಮ,
ಗಿಣಿ ರಾಜ ಮಹಾರಾಜರುಗಳೇ ಸಾಕು ಬಂದದು.
ಕೈ ತೋರ್ಸ, ಪಚ್ಚಿ ತೋರ್ಸ್ಕೊಳ್ಳೋ.
ಋಷಿ ಮುನಿಗಳು ಸಾಕ್ತಿರ್ಲ್ವಾ?
ಏ ಋಷಿ ಮುನಿ ಎಲ್ಲ ಕಣಲು ಫಸ್ಟು
ಋಷಿ ಮುನಿ ಆಶ್ರಮದಲ್ಲಿ ಇರ್ತದೆ ಗಿಣಿಗಳು.
ಗಿಣಿ ಜಿಂಕೆ ಜಾಸ್ತಿ ಇದೆ.
ಹಾ,
ಮಾರ್ತಾರಲ್ಲ, ಅದಕ್ಕೊಂದು ಯಂತ್ರ ಮಾಡ್ಬಿಟ್ಟವ್ರೆ, ಅದೇ ನುಗ್ಗೋಯ್ತಾರೆ ಕೊಯ್ ಕೊಯ್ ಅಂತ ಅದ ಹುಡುಕ್ಬೇಕಂತ.
ಹಾ,
ನಮ್ ತಗ ಅಡ್ರೆಸ್ ಕೊಡ್ರಿ, ನಾವು ಕಳಿಸ್ತೀವಿ.
ಈ ತರ ತಗೊಂಡೋಗಿ ಟಿವಿಗೆ ಹಾಕ್ತೀರಾ?
ನಾಟಿ ಹಸು ಬಂದ್ಬಿಡ್ತೀವಿ. ಖುದ್ದಾಗಿ ಊರು ಗೇಟಲ್ಲಿ ಬಂದಾಗ ಕೊಟ್ಕೊಂಡು ಅವರು ತಿಂಡಿ ಅಲ್ಲೇ
ರಜನಿ ಜೂಮ್ ಕರ್ತಾನೆ, ಸುಮ್ಮನೆ ಚೆನ್ನಾಗ್ ಬರ್ತದೆ ಅದು, ಒಳ್ಳೆ ಪ್ಲಾನ್ ಹಾಕೋನೆ.
ಬೆಳಿಗ್ಗೆ ಮಾತಾಡ್ಸ್ಬಿಟ್ಟು ತಿಂಡಿಗೆ ಅರ್ಧ ಗಂಟೆ ನಡ್ರಿ. ನೀನ
ಅದೇನೆ ಬರ್ತಾರದು ಈಗ.
ಎಷ್ಟೊತ್ತಾಗತ್ತೆ?
ಅದ್ ಹಾಕೋ ಆಡಿರಲ್ವಾ ನಿಮ್ ಗ್ರೂಪ್ಗೆ? ಏನ್ ಮಾಡ
ಬರೋಣ. ಏ ಇದು ಮಾಡೋಗ್ರ ಅಣ್ಣ. ಹಾ,
ಏನಿಲ್ಲ,
DK ಕೈ ಬಿಡು. DK Shivakumar ಇದ್ರೆ ಒಳ್ಳೇದಾಗತ್ತಾ, ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಒಳ್ಳೇದಾಗತ್ತಾ ಅನ್ನೋದು ಕೇಳಿ.
ಓ
ಶಂಭು ಒಂದ್ ಸೆಕೆಂಡ್.
ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಆಗಲ್ವಾ? ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡಿ ದೇವ್ರಿಗೆ ಕೇಳ್ತಾ ಇದೀವಿ.
ಮತದಾರರ ಕಿವಿಗೆ ಹೂವು, ರೈತರ ಕಿವಿಗೆ ಹೂವು, ಕಾರ್ಮಿಕರ ಕಿವಿಗೆ ಹೂವು,
ಹೂವು,
ಸೊಪ್ಪು ಹೂವು ಎರಡು ಒಟ್ಟಿಗೆ ಕೊಟ್ರ ಸರ್ಕಾರ.
ಹಾ ಎಲ್ಲ ಹೌದು.
ಬಡಬಗ್ಗರಿಗೆ ಹೂವು.
ಬಡಬಗ್ಗರಿಗೆ ಹೂವು, ಅನ್ನದಾತರ ಕಿವಿಗೆ ಹೂವಿಟ್ಟು ಸರ್ಕಾರ, ರೈತರ ಕೈ ಚೊಂಬು ಕೊಟ್ಟಂತ ಸರ್ಕಾರ, ಅಭಿವೃದ್ಧಿ ಇಲ್ಲ, ಎಲ್ಲ ಆಗುತ್ತಾ ಅಂತ ಹೇಳಿ ಬರೋದು.
ಇಲ್ಲ ಸಿದ್ದರಾಮಯ್ಯನವರೇ ಮುಂದುವರೆದ್ರೆ ಒಳ್ಳೇದಾಗುತ್ತಾ ಅಥವಾ ಡಿ.ಕೆ.
ನೋಡಪ್ಪ
ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ?
ನೋಡಪ್ಪ ರಾಮ, ಅವ್ರು ಹೇಳಿದ ಪ್ರಕಾರ ಕವಿಯಪ್ಪ. ನೋಡು, ಒಳ್ಳೇದಾಗಿದೆ.
ವಾ
ಚೆಂಡು
ಹೂವ
ಹೂವ.
ಚೆಂಡು
ಹೂವ, ಕನ್ನಡಿಗರ ಕಿವಿಗೆ ಹೂವ, ಕನ್ನಡಿಗರ ಕಿವಿಗೆ
ಈಗ ಕಿವಿಗೆ ಹೂವು,
ಕನ್ನಡಿಗರ ಜನಗೆ,
ಹೂವ,
ರಾಜ್ಯದ ಜನತೆಗೆ ಹೂವು, ಕರ್ನಾಟಕದ ಜನತೆಗೆ ಕಿವಿಗೆ ಹೂವು.
ರಾಜ್ಯದ ಜನತೆಗೆ ಹೂವು.
ಮಠ ಹಾಕ್ತಂತ ಮತದಾರರ ಕಿವಿಗೆ ಹೂವು.
ಚೊಂಬು ಹೂವ ಎರಡು ಒಟ್ಟಿಗೆ ಬಂದ್ಬಿಡ್ತಾ.
ರಾಜ್ಯದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಕುರ್ಚಿ ಕಿತ್ತಾಟ ನಿಲ್ಲಲಿ, ಕುರ್ಚಿ ಕಿತ್ತಾಟ, ಕುರ್ಚಿ ಕಿತ್ತಾಟ.
ನಿಲ್ಲಲಿ, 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 ನಿಲ್ಲಲಿ.
ರಾಜ್ಯದ ಅಭಿವೃದ್ಧಿ ಹೇಳಿದ್ರು, ಅದಕ್ಕೆ ನಾವು ಕೇಳ್ತಾ ಇದೀವಿ.
ಅದಕ್ಕೆ ನಾವು ಕೇಳಿದೀವಿ,
ಅವ್ರು ಕೇಳಾದ್ಮೇಲೆ ಎಲ್ಲಾ ಕೂಡ ಚೊಂಬು ಮತ್ತೆ ಹೂವು ಬಂದಿದೆ.
ಯಾಕೆ ಒಳ್ಳೇದಾಗ್ಲಿ.
ಹಾ,
ನಾವು ಯಾರು ಕೇಡ ಬಯಸ್ತಲ್ಲ ಬಿಜೆಪಿ ಕಾರ್ಯಕರ್ತರು.
ಒಳ್ಳೇದಾಗ್ಲಿ ರಾಜ್ಯ.
ಒಳ್ಳೇದಾಗ್ಲಿ, ಅವ್ರಿಗೆ ಶುಭ ಆಗ್ಲಿ. ಆದ್ರೆ ಅವ್ರ ಮಾತಿಗೆ ನಮ್ ಮೀರಬಾರ್ದು ಅಂತ ಹೇಳಿ ಅವರೇ ಹೇಳೋದ್ ಮಾತಿಗೆ ಗಿಣಿ ಶಾಸ್ತ್ರನ ಕೇಳಿದ್ದೀವಿ.
ಆಯ್ತು, ಜೈ.
ಭಾರತ್ ಮಾತಾಕಿ ಜೈ.
ಕನ್ನಡಿಗರಿಗೆ ಖಜಾನೆ ಖಜಾನೆ ಖಾಲಿ ಖಾಲಿ.
ಬಿಜೆಪಿ ಕಾರ್ಯಕರ್ತರು ಯಾಕೆ ಗಿಣಿ ಶಾಸ್ತ್ರ ಕೇಳೋದು ಅಂತಂದ್ರೆ, ಕಳೆದ ವಾರ ಈ ರಾಜ್ಯದ ಚಿಕ್ಕ ದೊರೆ ಮುಂದೆ ದೊರೆ ಆಗ್ಬೇಕು ಅಂತ ಕನ್ಸ್ ಕಾಣ್ತಾ ಇರುವಂತ ಚಿಕ್ಕ ದೊರೆ ಬೇಕಾದ್ರೂ ಹೋಗಿ ಅವ್ರು ಗಿಣಿ ಶಾಸ್ತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಆ ಉದ್ದೇಶಕ್ಕೋಸ್ಕರ ನಾವು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಚಿಕ್ಕ ದೊರೆ ಅವರ ಮಾತಿಗೆ ಗೌರವ ಇಟ್ಕೊಂಡು ನಾವು ಇವತ್ತು ಗಿಣಿ ಶಾಸ್ತ್ರ ಕೇಳಿದೀವಿ.
ಅದಕ್ಕೆ ಕೇಳಿದ್ವಿ ನಾವು. ಗಿಣಿ ಶಾಸ್ತ್ರ ಕೇಳ್ತಾ ಇದ್ದೀವಿ.
ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯಿಂದ ಬಾಂಡ್ಲಿಗೆ, ಬಾಂಡ್ಲಿಂದ ಎಣ್ಣೆಗೆ ಬಿಸಿ ಎರಡೂ ಕಾವು ಒಂದೇ. ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಗೌರವನ ಇಟ್ಟು ಗಿಣಿ ಶಾಸ್ತ್ರವನ್ನು ನಾವು ಕೇಳಿದ್ದೀವಿ.
ಗೌರವ ಕೊಟ್ಟು ಇವತ್ತು ನಾವು ಅವ್ರು ಹೇಳಿದರೆ ಅದಕ್ಕೆ ಅಭಿವೃದ್ಧಿ ಕಡೆ, ರಾಜ್ಯದ ಅಭಿವೃದ್ಧಿ ಕಡೆ, ರಸ್ತೆ ಗುಂಡಿಗಳನ್ನು, ಕಸದ ಗುಂಡಿಗಳನ್ನು.
ಅಭಿವೃದ್ಧಿ ಕಡೆ ಗಮನ ಹರಿಸಿ, ಗಮನ ಹರಿಸಿ, ಗಮನ ಹರಿಸಿ, ಮುಚ್ಚಿಸಿ, ಮುಚ್ಚಿಸಿ, ಮುಚ್ಚಿಸಿ.